ಆಯ್ತೇನ್ರ ಊಟ? ಕ್ಯಾಮ್ರಾ ಮುಖ ನೋಡೋರು ಹೆಂಗ್ ಮಾಡ್ದವನು. ಏನ್ ನಿನ್ನ ಹೆಸರು? Siddaganga ಮಠದಲ್ಲಿ ಎಷ್ಟು ಮಕ್ಕಳು ಓದ್ತಿದ್ದಾರೆ?
14,000.
14?
14,000.
14,000. ನಾನು ಬರೀ 10,000 ಜನ ಅನ್ಕೊಂಡಿದ್ದೆ. ಹಾ, ಏನ್ ನಿನ್ನ ಹೆಸರು? ಕೀರ್ತಿ ಕುಮಾರ್. ಪ್ರಕಾಶ. ನಿನ್ನ ಹೆಸರೇನು? ಸೌಣಿತ್.
ಗಣೇಶ್.
ಹಾಂ, thank you. ನಿನ್ನ ಹೆಸರೇನು? ಬಸವರಾಜ್. ಆಯ್ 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 ಆಯ್. ಹೋರಿ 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 ಹೋಗ್ರು, ಹೋಗಿ ಹೋಗಿ. ಊಟ ಆಯ್ತಾ? ಊಟ ಆಯ್ತಾ? ಎಲ್ಲಿ ಹೋಗ್ತಿದ್ದೀರಿ ಇವಾಗ? ಆಟ ಆಡಕ? ಮದುವೆ ಆಯ್ತು ಅವ್ರ ಗುರು. ಅಮ್ಮ ನನಗೂ ಬೇಗ ಮದುವೆ ಮಾಡ್ಸು. Siddaganga ಮುಗಿಸ್ಕೊಂಡು ನಾವು ಇವಾಗ ವಾಪಸ್ಸು ಹೋಗ್ತಾ ಇದ್ವಿ. ದಯವಿಟ್ಟು ಕ್ಷಮಿಸಿ, ಧ್ವನಿ ಕೆಟ್ಟೋಗಿದೆ, ಕರೆಕ್ಟಾಗಿ ಕೇಳಿಸ್ತಿಲ್ಲ ಅನ್ಸುತ್ತೆ, ಇಂಟ್ರೆಸ್ಟಿಂಗ್ ಇರಲ್ಲ Video, ಹೋಗ್ತೀನಿ. ಬಟ್ ಏನ್ ಮಾಡ್ಲಿ, ಬಂದ್ಬಿಟ್ಟಿದ್ದೀನಲ್ಲ, ಸೊ ಅದಕ್ಕೇನೆ ಇರಲಿ. ಸೊ ನಾವು ಇವಾಗ ಎಲ್ಲಿ ಹೋಗ್ತಿದೀವಿ ಅಂದ್ರೆ, ನಾವು ಹೋಗ್ತಿರೋದು ಇವಾಗ ನಾವು ಎಲ್ಲಿ ಹೋಗ್ತಿದೀವಿ ಅಂದ್ರೆ ತುಮಕೂರ್ ಹತ್ರ ಕ್ಯಾಸಂದ್ರ ಹೋಗ್ತಾ ಇದೀವಿ. ಕ್ಯಾಸಂದ್ರ Siddaganga Matha ನೋಡಕ್ಕೆ. ನಮ್ ಸತೀಶ್ ಬ್ರೋ ಅವರು Siddaganga Matha ನೋಡಿದ್ಲಂತೆ. ಸೊ ಅದಕ್ಕೆ ಹಂಗೆ ಹೋಗ್ ಬರೋಣ ಅಂತ ನಾನು ಅವರು ವಾಪಸ್ ಹೋಗ್ತಾ ಇದೀವಿ. ಇಲ್ಲಿಂದನಲ್ಲ ನಿಯರ್ ಆಗುತ್ತೆ, ಮತ್ತೆ ಇನ್ನೇನು ಇಲ್ಲೇ ಮಠನೂ ಬಂದ್ಮೇಲೆ ನೋಡ್ಲಿಲ್ದಂಗೆ ಹೋಗೋದು ಸರಿ ಆಗಲ್ಲ ಅಂತೇಳಿ ಅದಕ್ಕೆ ಇವಾಗ ಹೋಗ್ತಿದೀವಿ ಇಬ್ರು.
1 hour later.
ಹೆಂಗ್ ಗುರು ಇದು ಕ್ಯಾಸಂದ್ರದಲ್ಲಿ ಮಠಕ್ಕೆ ಹೋಗೋ ದಾರಿ? ಮುಂಚೆ ಈ ತರ ಏನಿರ್ಲಿಲ್ಲ, ಖಾಲಿ ರೋಡ್ ಇತ್ತು. ಇವಾಗ ಏನ್ ಫ್ಲೇವರ್ ಎಲ್ಲ ಮಾಡಾಕ್ತವ್ರೆ. ಇಲ್ಲಿ ಏನಕ್ ಮಾಡಿದ್ರು ಅಂದ್ರೆ, ನಾನು ಬರೀ ಏನ್ ತಿಳ್ಕೊಂಡಿದ್ದೆ ಅಂದ್ರೆ ಇಲ್ಲಿ ಏನಾಗುತ್ತೆ ಅಂತ, ಈ ತರ ಅಂಡರ್ ಪಾಸ್ ಆಗುತ್ತೆ ಅಷ್ಟೇ ಅನ್ಕೊಂಡಿದ್ದೆ. ಈ ಫ್ಲೇವರ್ ಎಲ್ಲ ಮಾಡಿದ್ದಾರೆ. ಇಲ್ಲಿ ಮೇಲ್ಗಡೆ ರೈಲ್ವೆ ಟ್ರ್ಯಾಕ್ ಇದೆ, ಆ ಟ್ರ್ಯಾಕ್ ಸಲುವಾಗಿ ಇದನ್ನೆಲ್ಲ ಮಾಡೋ ಪರಿಸ್ಥಿತಿ. ಯಾಕಂದ್ರೆ ಮಕ್ಕಳು ಓಡಾಡ್ತಿರ್ತಾರಲ್ಲ, ಓದೋ ಹುಡುಗರು, ಸೊ ಅದಕ್ಕೆ ಇವನ್ನೆಲ್ಲ ಮಾಡ್ತಾ ಇದ್ದಾರೆ. ಒಂದಾನೊಂದು ಟೈಮಲ್ಲಿ ಭಾಳ ಓಡಾಡಿದ್ದೀನಿ ನಾನಿಲ್ಲಿ. ನೋಡಿ ಬ್ಯಾಕ್ ಸೈಡ್, ಅಲ್ಲಿಂದ ಡೈರೆಕ್ಟ್ ಗಾಡಿ ಅಲ್ಲಿಂದ ಬಿಟ್ರೆ ಸೀದಾ ಇಲ್ಲಿ ಬಂದು ಇಳಿಯುತ್ತೆ, ಹಂಗ್ ಮಾಡ್ತಾವ್ರೆ. ಒಳ್ಳೇದಾಯ್ತು, ಅಂದ್ರೆ ಸೇಫ್ಟಿ ಆಗಿರುತ್ತೆ ಓಡಾಡೋರಿಗೆ, ಏನೋ ಆಕ್ಸಿಡೆಂಟ್ ಗೀಸಿಡೆಂಟ್ ಏನೋ ಸೀನ್ ಕ್ರಿಯೇಟ್ ಆಗಲ್ಲ. ನಡೀರಿ ಹಿಂಗೆ ಸೀದಾ ಸೀದಾ.
Video ಆನ್ ಮಾಡ್ಬೇಕು.
ಓ, ಫೋನ್ ಕಟ್ ಮಾಡಿದ್ರಾ? ಫೋನ್ ಕಟ್ ಮಾಡಿದ್ರಾ? ಹಾ,
ಮದುವೆ ಬಗ್ಗೆ ಮಾತಾಡ್ತಾ ಇದ್ವಿ.
ಯಾರ್ದು ನಿಮ್ದಾ? ಓಹೋ, ಮದುವೆ ಆಯ್ತು ಅವ್ರ ಗುರು. ಅಮ್ಮ ನನಗೂ ಬೇಗ ಮದುವೆ ಮಾಡ್ಸು. ನಮ್ಮ ಅಮ್ಮಂಗೆ ಹೇಳ್ತೀನಿ ಮದುವೆ ಮಾಡ್ಸಮ್ಮ ನನಗೆ ಬೇಗ ಅಂತ. ಹೋಗೋಣ? ಇದೇ Siddaganga Matha. ಇವಾಗ ನೆಕ್ಸ್ಟ್ ಫೋನಲ್ಲಿ ರೆಕಾರ್ಡ್ ಮಾಡ್ತೀನಿ, ಓಕೆನಾ? ಸ್ಟೇಡಿಯಂ ನೋಡು ಗುರು, ಹುಡುಗರು ಎಷ್ಟು ಜನ ಗುಂಪಾಕೊಂಬಿಟ್ಟವ್ರೆ.
ಏ ತೋರ್ಸಿ ತಗೊಳ್ರಿ, ಆಗ್ತಿ ತಗೊಳ್ರಿ.
ಅಂಕಲ್ ಅಲ್ಲ ಕಣ್ರು ಅಣ್ಣ.
ಏ
ಹಾ, ಇವನ್ ನೋಡಿ, ಇವನ್ ನೋಡಿ ಇಲ್ಲಿ.
ಕಾಣ್ತಾ ಇದಾರೆ.
ಏ ಬ್ಲೌಸ್ ಕೊಡು.
ಏ ಊಟ ಮಾಡಕ್ ಹೋಗ್ರು.
ಓರೋ ಊಟ ಮಾಡ್ರು. ಬಾಯ್ ಬಾಯ್. ನೋಡು.
ಹಾ ನಿಮ್ ನೋಡ್ತಾ ಇದ್ದಾರೆ.
ಹಾ, ಏನ್ ನಿನ್ನ ಹೆಸರು? ಕೀರ್ತಿ ಕುಮಾರ್. ಪ್ರಕಾಶ. ನಿನ್ನ ಹೆಸರೇನು? ಸೌನಿತ್.
ನಾನು ಗಣೇಶ್.
ಹಾಂ, thank you. ನಿನ್ನ ಹೆಸರೇನು?
ಬಸವರಾಜ್.
ಬಸವರಾಜ್.
ನಾನು ಮಂಜುನಾಥ.
ಆಯ್ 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 ಆಯ್. ಓರಿ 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 ಓರೋ, ಹೋಗಿ ಹೋಗಿ. ಊಟ ಆಯ್ತಾ? ಊಟ ಆಯ್ತಾ? ಎಲ್ಲಿ ಹೋಗ್ತಿದ್ದೀರಿ ಇವಾಗ? ಆಟ ಆಡಕ್ಕ? ಹೋಗಿ ಆಟ ಆಡ್ರಿ. ಬಾಯ್ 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 ಬಾ ಬಾಯ್ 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 ಬಾಯ್.
ಅಣ್ಣಗಳು ಅಲ್ಲಿಂದ ಬಂದಾರ.
ಹಾಂ ಹೌದಪ್ಪ, ಬೆಂಗಳೂರು ಬೆಂಗಳೂರು. ಹಾಂ ಹಾಂ, ವಿಜಯಪುರ ಮೌನೇಶ್.
ವಿಜಯಪುರ ಮೌನೇಶ. 5 ಬೇಡ ಅಂದ್ರೆ ನನಗೆ 6 ಬೇಡ.
ಹೌದಾ? ಏ ಯಾರು ಹೇಳ್ತಾರೆ ಸ್ವಲ್ಪ. ಹಾಂ, ನೈಸ್ ಟು ಮೀಟ್ you. ಹಾಂ, ಲೈವ್ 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 ಮಾಡಕತ್ತೀನಿ.
ನಮಸ್ಕಾರ.
ಓಕೆ.
ನಮಸ್ಕಾರ.
ಏನು ನಿನ್ನ ಹೆಸರು?
ಮೌನೇಶ.
ಮೌನೇಶ. ಅಕ್ಷಯ್.
ಯಶವಂತ್.
ಬೀದರ್. ಹ್ಞೂ, ಭಾಳ ದೂರದಿಂದ ಬಂದಿದ್ಯೋ.
ಯಶವಂತ್.
ಏನೋ ನಿನ್ನ ಹೆಸರು? ಗುಂಡ. ಹಾಂ, ಹೊನ್ನಪ್ಪ. ಹೊನ್ನಪ್ಪ. ನನ್ನ ಹೆಸರು Ravi. Ravi.
ಚಾನಲ್ ಹೆಸರು
Ravinaik17, ಬೆಂಗಳೂರು.
ಯಾವ್ರಣ?
ಅಪ್ಜಿ.
ಅಣ್ಣ ನಂದು ಬೆಂಗಳೂರು.
ನಿಂದು ಬೆಂಗಳೂರಾ? ಯಾವ ಏರಿಯಾ?
ಚಿಕ್ಕಬಾಣಾವರ.
ಚಿಕ್ಕಬಳ್ಳಾವರ. ಸರಿ, ಹುಷಾರು.
ನಿಮ್ದು ಬೇದಾರ ಅಂದ್ರೆ ಯಾದಗಿರಿ
ಬಾಯ್ ಬಾಯ್.
ಅಣ್ಣ, ಯಾದಗಿರಿದಲ್ಲಿ
ಬಿಡೋ ಕೈಯಿ.
ಹಾ ಅದೇ
ಹುಡುಗರು ಎಷ್ಟು ಖುಷಿ ಆಗ್ತಾರಲ್ಲ ಕ್ಯಾಮ್ರಾ ನೋಡಿ.
ಏ ಹೋಗ್ರ ಊಟ ಮಾಡೋಗ್ರ ಊಟ.
ಊಟ ಆಯ್ತು ಎಲ್ರದು, ಊಟ ಆಯ್ತು.
ಇಲ್ಲ ಬ್ರೋ, ಅವ್ರು ಇನ್ನೂ ಇವಾಗ ಹೋಗ್ತಾ ಇದಾರೆ ಅಂತೆ.
ಏ ಊಟ ಮಾಡಿಲ್ವನ್ರೋ? ಹೋಗ್ರೋ ಊಟ ಮಾಡ್ರಿ, ಹೋಗ್ರೋ ಹೋಗ್ರಿ, ಹೋಗಿ ಊಟ ಮಾಡೋ.
ಪಾಪ ಅವ್ರಿಗೆ ಊಟ. ಹೋಗ್ರ ಹೋಗ್ರ ಊಟ ಮಾಡ ಹೋಗ್ರಿ, ಇನ್ನೂ ಇರ್ತೀವಿ ತಗೊಳ್ಳಿ, ಇಲ್ಲೇ ಇರ್ತೀವಿ.
ಬಾಯ್ ಬಾಯ್ ಬಾಯ್.
ಆಫ್ ಮಾಡ್ದೆ.
ಅದ ಅವ್ರದ್ದು. ಹಾಂ,
ಏ ಊಟ ಮಾಡೋಗ್ರು, ಏನಿಲ್ಲ.
ಹುಡುಗರು ಏನ?
ಪೆನ್ನು ಅರ್ಥ ಆಗ್ಲಿಲ್ಲ.
ಪೆನ್ ಬೇಕಂತ.
ಪೆನ್ ಇಲ್ಲ ನಮ್ಮಲ್ಲಿ, ಓದಲ್ಲ, ಓದೋದು ಬಿಟ್ಟು ನಾ 2 ವರ್ಷ ಆಯ್ತು ನಾನು.
ನಮ್ದ ಯಾದಗಿರಿ ದೋಸ್ತ, ಗೊತ್ತಾ ಯಾದಗಿರಿ? ಗೊತ್ತಿಲ್ಲ.
ಯಾದಗಿರಿ ಗೊತ್ತಿಲ್ವಾ?
ಹಾಂ,
ಯಾದಗಿರಿ ಗೊತ್ತಿಲ್ವಾ?
ರಾಯಚೂರು ಗೊತ್ತಾ? ಗುಲ್ಬರ್ಗ?
ಬೇಡ ಬಿಡ, ಅದು ಗೊತ್ತಾಗೋದು.
ಅಲ್ಲೇ
ನಮ್ಮ ಚೀಲ 5 ಅಡಿ
ಸುಮ್ಮನೆ ತಮಾಷೆಗಪ್ಪ, ಮತ್ತೆ ಯಾದಗಿರಿ ಯಾರು ಬೈಬೇಡ್ರಿ. ನೋಡ್ರಿ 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 ನೋಡ್ರಿ
ಯಾದಗಿರಿ
ಹುಡುಗರು ನೋಡ್ರಿ, ಇಂತಿಂಥ ಮಕ್ಕಳೆಲ್ಲ ಇಲ್ಲಿ ಓದ್ತಾರೆ. ನನ್ನ ತಮ್ಮ ಹಾಂ ಒಂದು ಟೈಮಲ್ಲಿ ನನ್ನ ತಮ್ಮ ಇಲ್ಲೇ ಓದ್ತಿದ್ದು.
ಯಾವ ಕಡೆ ಬ್ರೋ? ಈ ಕಡೆನಾ? ಎಲ್ಲಿ ಇಲ್ಲ,
ಹಾಂ, ಇಲ್ಲೇ ಯಾವ ಇಲ್ಲೇ ಎಲ್ಲೋ ಸ್ಕೂಲ್ ಇಲ್ಲಿ ಬ್ಯಾಕ್ ಸೈಡ್ ಇತ್ತು ನೋಡಿ,
ಹೆಂಗೆ ನೋಡಿಲ್ಲ ಬ್ರೋ, ನಾ ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು.
ಆ ಸ್ಕೂಲಲ್ಲಿ ಓದಿದ್ದವನು. ಆಮೇಲೆ ಇಲ್ಲಿ ಬಿಟ್ಟು ತುಮಕೂರು ಸಿಟಿ ಸೇರ್ಕೊಂಡ.
ಹೌದಾ?
ಹಾಂ,
ನಾನು ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು. ಅಂದರೆ ನಮ್ಮ ಮಾಮ ಇಲ್ಲೇ ಹೋದವನು. ನಮ್ಮ ಮಾಮ ಓದಿದ್ದಿಲ್ಲ, ಚಿಕ್ಕ ವಯಸ್ಸಿಂದನೇ ಇಲ್ಲೇ ಓದಿದ್ದು.
ಓದಿದ್ದ ಹಾಂ,
ಬರ್ರಿ ಮುಗಿತ್ ಬರ್ರಿ
ಮಖದ ಮೇಲೆ ನೀರು ಹಾಕೊಂಡು ಬಂದಾನ ಅವನು. ಆಯ್ತೇನ್ರ ಊಟ? ಕ್ಯಾಮ್ರಾ
ಯೂಟ್ಯೂಬ್ ಕಳಿಸ್ತಾರೆ. ನಿಮ್ಮ
ಮುಖ ನೋಡೋನು ಹೆಂಗ್ ಮಾಡ್ದವನು. ಏನ್ ನಿನ್ನ ಹೆಸರು?
ಶರಣ
ಯಾವ ಊರು ದೋಸ್ತ?
ಶರಣಬಸವ.
ಗುಲ್ಬರ್ಗನಾ?
ಶರಣಬಸವನ?
ಗುಲ್ಬರ್ಗದ ಹೆಂಗ್ ಹೇಳ್ದ ನೋಡಿ, ಗುಲ್ಬರ್ಗ.
ಶರಣಬಸವನ ನಿನ್ನ ಹೆಸರು?
ಹ್ಞೂ ಬ್ರೋ, ಶರಣು ಬಸವ ಅನ್ನೋದು ಅಲ್ಲಿ.
ಶರಣಬಸವ.
ಹಾಂ, ಶರಣು ಬಸವ ದೇವ್ರ ಹೆಸರು ಅಲ್ಲಿ.
ಹಾಂ, ದೇವ್ರ ಹೆಸರು. ಹಾಂ ಹಾಂ.
ನಮ್ಮ ಗುಲ್ಬರ್ಗ ದೊಡ್ಡ ಫೇಮಸ್ ಅದು ಅಲ್ಲ.
ಇವನು ಬಂದಾನ, ಇವನು ಬಂದಾನ. ಏ ಕಾಲು ಮುರಿದಿಯೋ ಹುಡುಗರ್ದು. ಸರಿ ಹೋಗ್ರಿ, ಊಟ ಮಾಡ್ರಿ. ಊಟ ಆಯ್ತಾ?
ಹಾಂ, ಯಾದಗಿರಿ ದೋಸ್ತ.
ಆಯ್ತಾ?
ಯಾವ ನೋಡಿ
ಯಾದಗಿರಿ ಗೊತ್ತಾ?
ಯೂಟ್ಯೂಬ್
ಸುರ್ಪುರ್, ಸುರ್ಪುರ್ ನಾಯಕರು.
ಹೌದೇನು?
ಹಾಂ, ನಮ್ಮೂರ ಪಕ್ಕ ಒಂದು 30 ಕಿಲೋಮೀಟ್ರ್ ಆಗುತ್ತೆ ಅಷ್ಟೆ.
ನಿಮ್ಮೂರ ನಂದು ಕರ್ಕೊಂಡೋಗಿ ನಿಮ್ಮೂರಿಗೆ
ಗುಲ್ಬರ್ಗ ಓಡೋದು
ಏ ಇವಾಗ ಸುರ್ಪುರ್ ಅಂದಲ್ಲ?
ಸುರ್ಪುರ್ ಬಾಲ ಅಂತ ಕೇಳಿದ್.
ಹಾಂ, ಸುರ್ಪುರ್ ಬಗ್ಲಾಗ ಅಂದ.
ಬಗ್ಲಾಗ.
ಬಗ್ಲಾಗ
ಅದೇ ಪಕ್ಕದ ಬಿಲ್ಡಿಂಗ್ ಹತ್ರ.
ಸುರ್ಪುರ್ ಎಲ್ಲಿದೆ, ಗುಲ್ಬರ್ಗ ಎಲ್ಲಿದೆ?
ಗುಲ್ಬರ್ಗ ಅಲ್ವಣ.
ಹಾಂ ಹಾಂ, ನಿಮಗೆ ಅರ್ಥ ಆಗ್ಲಿಲ್ಲ.
ಒಂಥರ ಇಲ್ಲಿ ಏನಾಗುತ್ತಂದ್ರೆ, ಇಲ್ಲಿ ಏನಾಗ್ಬಿಡುತ್ತಂದ್ರೆ ಮಕ್ಕಳಿಗೆಲ್ಲ ಒಂದೇ ಕಡೆ ಇರ್ತಾರಲ್ಲ, ಯಾರಾದರೂ ಬಂದರೆ ಒಂಥರ ಆಸೆ ಖುಷಿ.
ಸರಿ ಬನ್ನಿ ಬ್ರೋ, ಹೋಗೋಣ.
ಹೋಗ್ರು ಹೋಗ್ರಿ ಹೋಗ್ರಿ, ಆಟ ಆಡ್ರಿ ಹೋಗ್ರಿ.
ಆಮೇಲೆ ಸರ್ ಎಲ್ಲ ಹಾಕೊಂಡ್ಬಿಟ್ಟು ಹೊಡೆದರು.
ಹಾ ಸರಿ ಬರಲಾ, ಬಾಯ್ ಬಾಯ್.
ಏನ್ರ ಏನು ಕೂಡ ನೀವು ನೋಡಕ್ ಆಗ್ತಾ ಇರ್ಲಿಲ್ಲ.
ಸೊ ಗಾಯ್ಸ್ ನೋಡಿ,
ಮನೆಗೆ ಹೋಗಿ ವಾಯ್ಸ್ ಕೊಡ್ತೀನಿ ಬ್ರೋ ನಾನು.
ಏಕೆ
ಇಲ್ಲೆಲ್ಲ ಸೌಂಡ್ ಬರ್ತಾ ಇದೆ, ಯಾಕೋ ಫುಲ್ ಹೊಡೈತೆ.
ಹಾಂ. ಸೊ ಇವಾಗ ಇಲ್ಲಿ ಎಂಟ್ರೆನ್ಸಲ್ಲಿ ಇದ್ದೀವಿ, ಒಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿದೆ ನೋಡಿ, ಅದು ಮಠನೇ, ಇವು ಅಷ್ಟು ಮಠನೇ ಇದು ನೋಡಿ.
ಅದೆಲ್ಲ ಸ್ಕೂಲಾ?
ಸ್ಕೂಲು ಇದು ಸ್ಕೂಲೇ, ಅದು ಸ್ಕೂಲೇ, ಆ ಕಡೆ ಇರೋದು. ನೋಡಿ ಮಕ್ಕಳೆಲ್ಲ ಬರ್ತಾವ್ರೆ. ಏನೋ ಸೈರನ್ ಆಯ್ತು, ಏನ್ ರೀಸನ್ಗೆ ಅಂತ ಗೊತ್ತಾಗ್ಲಿಲ್ಲ. ಓ ಊಟದ ಟೈಮ್ ರೀ, ಊಟದ ಟೈಮು. ಏ ಯಾರು ಹುಡುಗರಿಗೆ ಕೇಳ್ಬೇಕು. ಅಭಿಲ್ವಾ ಸೈರನ್ ಏನಕ್ಕಾಗಿದ್ದು ಇವಾಗ?
ಅಣ್ಣ ಊಟ ಕಣ.
ಈಗ ಊಟಕ್ಕೆ ಬಿಟ್ಟಾರಾ? ಟೈಮ್ ಎಷ್ಟಾಯ್ತು?
2 ಗಂಟೆ ಆಯ್ತು.
2 ಗಂಟೆ ಊಟಕ್ಕಾ? ಓಕೆ. ಇವೆರಡು ಆ ಮೂರು ಸ್ಕೂಲ್ ಅಲ್ಲ?
ಇವೆಲ್ಲ ಸ್ಕೂಲ್ ಮತ್ತ ತಕೊಂಡೊಂದ್ ಬಿಲ್ಡಿಂಗ್ ಐತೆ ಅದು.
ಆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಐತಲ್ಲ.
ನಮ್ದೊಂದ್ Video ಮಾಡ್ಕೊರಿ.
ಮಾಡ್ಕೊಂಡು ಮಾಡ್ಕೊಂಡು ಹೋಗು.
ಏ ಐಫೋನ್.
iPhone 12 Pro Max. ಹುಡುಗರಿಗೆ ಆಸೆ ಮಾತಾಡಕ್ಕೆ. ನೋಡು ಜನ ನೋಡು ಹೆಂಗ್ ಬರ್ತಾವ್ರೆ ಪಿತಿ ಪಿತಿ ಅಂತ. ಬಾಯಿಲ್ ಬಾಯಿಲ್, ನಿನ್ನ ಹತ್ರ ಒಂದು ಕ್ವಶನ್ ಕೇಳ್ತೀನಿ, ಗೊತ್ತಾಯ್ತಾ ನಿನಗೆ ಆನ್ಸರು? ಕೇಳ್ತೀನಿ. Siddaganga ಮಠದಲ್ಲಿ ಎಷ್ಟು ಮಕ್ಕಳು ಓದ್ತಿದ್ದಾರೆ?
14,000.
14?
14,000.
14,000.
14,000 ಜನ.
ನಾನ್ ಬರೀ 10,000 ಜನ ಅನ್ಕೊಂಡಿದ್ದೆ. 14,000 ಜನ. 14 16?
14.
14, 14. 14,000 ಜನ ಅಂದ್ರೆ ನೀನ್ ತಮಾಷೆನಾ ಗುರು? ಏನ್ ಬರ್ರೋ ಅಷ್ಟು ಬರ್ರ. ಎರಡು ಏನೋ ಮಾತಾಡ್ತೀರನ್ರ?
ಹಾಯ್.
ಎಷ್ಟನೇ ಕ್ಲಾಸು? ಇವೆಲ್ಲ ಟೆಂತಾ?
ನಾ 7th G.
ನೀನೆಷ್ಟು? ಸೆವೆಂತಾ?
Especially 10th G.
10th G.
7th
ಅವೆಲ್ಲ ಬೇಡ, ಸಾಕು 10 ಸಾಕು.
10th G ಅಣ್ಣ.
14,000 ಜನ ಓದ್ತಿರೋದಂತೆ ಗುರು.
ಅದೇ ನಮ್ ಕ್ಲಾಸ್ ಅಣ್ಣ.
ನಾನು ಯಾವುದು
ಅಲ್ಲೈತಲ್ಲ 10th G.
ಇದೇನಾ? ಓ, ನನ್ನ ತಮ್ಮನು ಜಿ ಜಿ ಅಂತಿದ್ದ ಮರೆ. ಆ ಬಿಲ್ಡಿಂಗ್ ಯಾವ್ದು ಕ್ಲಾಸು?
ಅದು
ಹೈಸ್ಕೂಲ್ ಅಣ್ಣ.
ಹೈಸ್ಕೂಲ್ ಅಲ್ಲ? ನನ್ನ ತಮ್ಮನು ಅಲ್ಲೇ ಓದಿದ್ದು. ಲಾಸ್ಟ್ ಇಯರ್ ಅಲ್ಲ, 2 ವರ್ಷದಿಂದ ಬಂದಿದ್ದೆ, ಇವಾಗ ಬಂದಿದ್ದೀನಿ. ಏನಾರು ಹೇಳ್ತೀನಾ? ಹೇಳ, ಏನ್ ನಿನ್ನ ಹೆಸರು?
ಗ್ರೂಪ್ ಫೋಟೋ ತಗೊಳ್ಳಿ.
ಶ್ರೀಶೈಲಿ. ಶ್ರೀಶೈಲಿ.
ಗ್ರೂಪ್ ಫೋಟೋ ತಗೊಳ್ಳಿ.
ಸೊ ಇವಾಗ Swamiji ಗೊತ್ತಿದೆ ನಂಗೆ ಅಲ್ಲಿ ಏನ್ ನಡೀತಿತ್ತು ಅಂತ. ಅಂದ್ರೆ ಅವ್ರಲ್ಲಿ ಇರ್ತಿದ್ರು ಒಳಗಡೆ, ಅಲ್ಲೇ ತಪಸ್ ಮಾಡ್ತಾ ಇದ್ದಿದ್ದು. ಅಂದ್ರೆ ಏನೇ ಇದ್ರು ಮೇಂಟೆನೆನ್ಸು, ಇರೋದು, ಉಣ್ಣೋದು, ತಿನ್ನೋದು, ಪ್ರತಿ ಒಂದು ಅಲ್ಲೇ ಮಾಡ್ತಾ ಇದ್ದಿದ್ದು ಅವರು. ಆಮೇಲೆ ಅವರು ಎಕ್ಸ್ಪೈರ್ ಆದ್ಮೇಲೆ, ಏನಾದ್ರು ತಪ್ಪಾಗಿ ಹೇಳಿದ್ರೆ ಕ್ಷಮಿಸ್ಬಿಡಿ, ಎಕ್ಸ್ಪೈರ್ ಆದ್ಮೇಲೆ ಆಮೇಲೆ ಅವ್ರ ಮೂರ್ತಿ ಮಾಡ್ಕೊಂಬಂದು ಇಲ್ಲಿ ಇಟ್ಟಿದ್ದಾರೆ ಒಳಗಡೆ. ಇಲ್ಲಿ ಒಳಗಡೆ ಹೋಗಿ ತೋರಿಸ್ತೀನಿ, ಬಟ್ ಅಲ್ಲಿ ರೆಕಾರ್ಡ್ ಮಾಡೋ ಡೌಟ್ ಏನೋ, ಅಂದ್ರೆ ಪರ್ಮಿಷನ್ ಇರಲ್ಲ. ಸೊ ನೋಡೋಣ.
ಸೊ ನಾವಿವಾಗ ಒಳಗಡೆ ಬಂದಿದ್ದೀವಿ. ಅಲ್ಲಿ don't use mobile, mobile ಬಳಸಬೇಡಿ ಹಾಕಿದ್ದಾರೆ. ಸೊ ಭಯ ಆಗ್ತಿತ್ತು, ಬಟ್ ಆಂಟಿ ಫೋನ್ ಯೂಸ್ ಮಾಡ್ತಾರೆ. ನಮ್ಮ ಪಾಪಣ್ಣಂಗೆ ಕೇಳಿದೆ, ಅವನಂತಾನೆ ಮಾಡ್ಬೋದಣ್ಣ ಮಾಡಿ ಅಂತಂದು. ಸೊ ಇವಾಗ ನಾನು ಅಲ್ಲಿ ಹೋಗಿ ಬರ್ತೀನಿ, ತೋರಿಸ್ತೀನಿ ನಿಮಗೆ. ವಿಭೂತಿ ಹಚ್ಕೊಳ್ಳೋಣ, ಭಾಳ ಟೈಮ್ ಆಯ್ತು ಹಚ್ಕೊಂಡು.
ಓದುಗ ಜನ.
ಉದಕ್ಕೆ ಹಚ್ಕೊಳ್ಳ? ಇಲ್ಲಿ ನೋಡಿ ಎಷ್ಟು ದೊಡ್ಡ ದೊಡ್ಡದು ಇಟ್ಟಿದ್ದಾರೆ, ಎಷ್ಟೊಂದು ಬಂದವರೆಲ್ಲ ಹಚ್ಕೊಂಡು ಹೋಗೋಕೆ. ಅಯ್ಯೋ ಕಾಣ್ತಾನಿಲ್ಲ ನಾನು ಹಚ್ಚಿದ್ದು.
ಅದು ಹಿಂಗೆ ಅನ್ಕೋಬೇಕು ಬ್ರೋ, ಇದು ಈ ಥರ ಬರ್ಕೋದಲ್ಲ, ನಾನು ಬರ್ಕೋದಿಲ್ಲ.
ಓಕೆ, ಭಾಳ ಅಂದರೆ ಭಾಳ ಟೈಮ್ ಆಯಿತು ನಾನು ವಿಭೂತಿ ಹಚ್ಚಿ. ಕುಂಕುಮ ಅಲ್ಲಿ ದೇವಸ್ಥಾನಕ್ಕೆ ಹೋದಾಗೆಲ್ಲ ಹಚ್ಚಿದ್ದೀನಿ, ಬಟ್ ವಿಭೂತಿ ಹಚ್ಚಿ ಸುಮಾರು ಟೈಮ್ ಆಯಿತು. ವಿಭೂತಿ ಹಚ್ಚಿರೋದು ಸುಮಾರು ದಿನ ಆದಮೇಲೆ. ಸೊ ಅಲ್ಲಿ ಹೋಗಲ್ಲ, ಸುಮ್ಮನೆ ರಿಸ್ಕ್ ಯಾಕೆ, ಬೈತಾರೆ ನೋಡಿ ಸ್ವಾಮೀಜಿಯವರು. ಸೊ ಆ ಮಠದೊಳಗೆ ಅಂದರೆ ಮೂರ್ತಿ ಇಟ್ಟಿರ್ತಾರಲ್ಲ, ಅದ್ರೊಳಗಿಂದ ಹೊರಗೆ ಬಂದ್ವಿ. ನೋಡಿ ಮಕ್ಕಳು ಎಷ್ಟು ಜನ ಅವರು, ಹುಡುಗರು ಓದ್ತಿರೋರು ಭಾಳ ಜನ ಇದಾರೆ ರೀ. 14,000 ಜನ ಅಂದ್ರೆ ತಮಾಷೆನಾ? ಹೆಂಗ್ ನೋಡ್ತಾನ ಅವನು? ನಗೋ ಈಗ ನಗೋ. ಸೊ ಶೂಟ್ ಮುಗೀತು. ಹಂಗೆ ಇಲ್ಲಿ ನೋಡಿ ಬರ್ತಾ ಬರ್ತಾ ಏನಾಯ್ತು, ಮಳೆ ಬಂತು, ಮಳೆ ಬರ್ತಾ ಇದೆ, ಮಳೆ ಬರ್ತಾ ಐತೆ. ರೈನ್ ಕೋಟ್ ಬೇರೆ ತಂದಿಲ್ಲ, ನೆನ್ಕೊಂಡು ಹೋಗೋ ಪರಿಸ್ಥಿತಿ ಇವತ್ತು ಮನೆಗೆ.
ಅಷ್ಟೇ ಕತೆ ಮುಗೀತು.
ಅಲ್ಲ, ಇಷ್ಟು ದಿವಸದಿಂದ ಉರಿ ಬಿಸಿಲು ಬೆಂಗಳೂರಲ್ಲಿ, ಸಾರಿ ಅಂದ್ರೆ ಬೆಳಗ್ಗೆ ಚಳಿ, ಮಧ್ಯಾಹ್ನ ಉರಿ ಬಿಸಿಲು, ಮತ್ತೆಲ್ಲ ಸಂಜೆ ಚಳಿ, ರಾತ್ರಿ ಚಳಿ.
ಚಳಿ ಬ್ರೋ, ಹಂಗೆ ಚಳಿ, ಬೆಳಗ್ಗೆ ಚಳಿ.
ಇವಾಗ ನೋಡಿದ್ರೆ ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತೆ. ಇವಾಗ ರೈನ್ ಕೋಟ್ ಬೇರೆ ತಂದಿಲ್ಲ, ಮಳೆ ಸ್ಟಾರ್ಟ್ ಆಯ್ತಂದ್ರೆ ಈಗ ಎಲ್ಲಿ ನಿಂತ್ಕೋಬೇಕು, ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ.
ನೋಡಲ್ಲ.
ರೈನ್ ಕೋಟ್ ತಂದಿದ್ರೆ ಸುಮ್ಮನೆ ಹಾಕೊಂಡು ಹೋಗ್ತಾ ಇರ್ತಿದ್ವಿ ಮನೆಗೆ. ಏನು ಮಾಡೋದು? ಸೊ ಇಲ್ಲಿ ಶೂಟ್ ಮುಗೀತು, ನೀವು ನೋಡಿರ್ಬೋದು ಮಕ್ಕಳದೆಲ್ಲ ಭಾಳ ಚೆನ್ನಾಗಿತ್ತು. ನಂಗಂತೂ ತುಂಬ ಖುಷಿ ಆಯ್ತಪ್ಪ. ಏನ ಏಯ್
ಯಾರು?
ನೋಡವನು ಹೆಂಗ್ ಮಾಡ್ತಾನ ನೋಡವನು ಹುಡುಗಿಗೆ.
ಸ್ಟುಪಿಡ್ ಕೆಲಸಗಳೆಲ್ಲ ಮಾಡಬಾರ್ದು. ಇಷ್ಟ ಇಲ್ಲ ಅಂದ್ರೆ ಬೇಡ. ಏ ಬೇಡ ರೀ, ಆಚೆ ಊಟ ಮಾಡೋಣ.
ಇಲ್ಲೇ ಬನ್ನಿ ಬ್ರೋ, ದೇವಸ್ಥಾನದ ಮಠದ ಊಟ ತಿಂದೋಗೋಣ.
ಬೇಡ.
ನೋಡೋಣ ಬನ್ನಿ, ಟೇಸ್ಟ್ ಮಾಡಿ ಹೋಗೋಣ. ಇಷ್ಟು ದೂರ ಬಂದಿದ್ದೀವಿ.
ಸ್ನಾನ ಗೀನ ಮಾಡಿಲ್ಲ ಕಣ್ರಿ, ಹೆಂಗ್ರಿ ಅಂತೀರಾ ನೀವು ಹೋಗಕ್ಕೆ ಮಾಡಕ್ಕೆ?
ಯಾರು ನೀವು ಮಾಡಿಲ್ವಾ?
ನಾನು ಮಾಡಿಲ್ಲ, ಹೇಳ್ತಿದ್ದೀನಲ್ಲ ಬೆಳಗಿಂದ.
ಏಯ್.
ನಾನು ಇಷ್ಟೊತ್ತಿಗೆಲ್ಲ ಎದ್ದಾಗ ಯಾವಾಗೂ ಸ್ನಾನ ಮಾಡಿರಲ್ಲ.
ಹಾಂ ಹಾಂ
ನನಗೆ ಒಳಗೆ ಹೋಗೋಕ್ಕೆ ಭಯ, ಇಷ್ಟ ಇರಲಿಲ್ಲ.
ಹಾಂ.
ಏನು ಮಾಡ್ತೀರಾ, ಅನಿವಾರ್ಯ ಬಂದಿದ್ದೀನಿ, ಮಾಡಿದೆ, ಹೋದ್ ಬಂದೆ.
ಏನಾಗಲ್ಲ, ಏನಾಗಲ್ಲ.
ಬೇಡ ಊಟನೂ ಬೇಡ, ಆಚೆ ಎಲ್ಲರೂ ಊಟ ಮಾಡ್ರೆ.
ಬನ್ನಿ.
ಮಕ್ಕಳು ನೋಡ್ರಿ ಫುಲ್ಲು ಜಾತ್ರೆ.
ನೀನು ನೋಡ.
ಏ ಏನ ಮಾತು?
ಜನ ಜನ
ನಮ್ಮ ಅವನು ಕೆಟ್ಟ ಕೆಟ್ಟದಾಗಿ.
ಹುಡುಗ್ರು ಹೆಂಗ್ ಓಡ್ ಬರ್ತಾವ್ರೆ. ಬಟ್ ಏನೋ ಒಂಥರ ಮಕ್ಕಳು ಬಂದ ತಕ್ಷಣ ನೋಡಿದ್ರಲ್ಲ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಏನಣ್ಣ ಇದು, ಹಂಗಣ ಇದು. ನಾನು ಆ್ಯಕ್ಚುಲಿ ಸುಮ್ಮನಿದ್ದೆ, ನಾನು ಆನೇ ಮಾಡಿರಲಿಲ್ಲ. ಸ್ಟೋರೇಜ್ ಖಾಲಿ ಇತ್ತು ಅಂತ, ಅಂದರೆ ಫುಲ್ ಆಗಿತ್ತಲ್ಲ, ಸೊ ಅದಕ್ಕೆ ಸುಮ್ಮನೆ ಇದ್ದೆ. ಏನು ಮಾಡ್ತಾರೆ ನೋಡೋಣ, ಏನು ಮಾಡ್ತಾರೆ ನೋಡೋಣ, ಸುಮ್ಮನೆ ಮಾತಾಡ್ತಿದ್ದೆ ಮಾತಾಡ್ತಿದ್ದೆ. ಆಮೇಲೆ ಬರ್ತಾ ಬರ್ತಾ ಹುಡುಗರು ಜಾಸ್ತಿ ಆಗ್ಬಿಟ್ರು ಒಂದೇ ಸರಿ. ಏ ತಡಿಗುರು ಅಂತೇಳಿ ಆಮೇಲೆ ಗೋಪ್ರೋ ಆ್ಯಪ್ ಓಪನ್ ಮಾಡಿ ಅದನ್ನೆಲ್ಲ ಡಿಲೀಟ್ ಮಾಡಿ ಒಂದೆರಡು Video ಸ್ಟೋರೇಜ್ ಖಾಲಿ ಮಾಡಿಕೊಂಡು ಆಮೇಲೆ ಮತ್ತೆ ರೆಕಾರ್ಡ್ ಸ್ಟಾರ್ಟ್ ಮಾಡಿದೆ. 5 ಮಿನಿಟ್ಸ್ ರೆಕಾರ್ಡ್ ಅದೇ ಆಯಿತು. ಏನೋ ನೋಡ್ತಿದ್ಯಾ? ಏನು ನಿನ್ನ ಹೆಸರು?
ಅಭಿಷೇಕ್.
ಅಭಿಷೇಕ್. ಯಾವ ಊರು?
ಹಾವೇರಿ.
ಹಾವೇರಿ. ಬಾ, ಉತ್ತರ ಕರ್ನಾಟಕದವ್ರು ಭಾಳ ಜನ ಇದ್ದಾರೆ ಇಲ್ಲಿ. ಯಾವ ಊರು ನಿಂದು?
ಬೆಳಗಾವಿ. ತೆಗಿ ತಟ್ಟೆ ತೆಗಿ, ಏನಾಗಲ್ಲ ಮಾಡಲ್ಲ.
ಬೆಳಗಾವ. ಯಾವ ಊರು? ಬೆಳಗಾವ.
ಹಾಂ ರೀ.
ಏನ್ ಹೆಸರು?
ಸಂದೇಶ್. ಸಂದೇಶ್.
ಸಂದೇಶ್. ಸಂದೇಶ್, ಆ ಈ ಚೆನ್ನಾಗೈತೆ ಹೆಸರು. ಒಂದೇ ಕ್ಲಾಸಾ ಇಬ್ರದು?
ನಾನು 10th.
ಟೆಂತಾ? ನೀನ್ ಟೆಂತಾ? ಗುರು ಇಲ್ಲಿ ನೋಡು ಗುರು, ಹೈಟು. ನಿಜ ಟೆಂತಾ? ನೀನೆಷ್ಟು?
ಏರ್ತ್.
ಏಡ್ತ್. ಯಪ್ಪ ಐತೆ. ಏನಪ್ಪ ಈಗಿನ ಮಕ್ಳಿಗೆ ಬೆಳವಣಿಗೆನೇ ಆಗ್ತಾ ಇಲ್ಲ. ಸಣ್ಣ ಸಣ್ಣ ಮಕ್ಕಳೆಲ್ಲ SLC first PU ಅಂತಾರೆ.
ಹೋಗೋಣ ಅಲ್ಲ ಬ್ರೋ.
ಏನೋ ನಾವಿದ್ದೀವಿ ಕತ್ತೆ ಥರ ಬೆಳೆದಿದ್ವಿ. ಲಾಸ್ಟ್ ಬೆಂಚ್ ನಮ್ಮವೆಲ್ಲ 8ನೇ ಕ್ಲಾಸಿಂದ 7ನೇ ಕ್ಲಾಸಿಂದನೇ. ಹಾಂ, ನಿಮ್ದು ಯಾವ ಬೆಂಚ್ ಇದ್ದಿದ್ದು? ಲಾಸ್ಟ್ ಬೆಂಚಾ ಫಸ್ಟ್ ಬೆಂಚಾ?
ಯಾವ್ದು ಯಾವ್ದು ನಮ್ದಾ?
ಹಾಂ, ಸೆಂಟ್ರಾ?
ಸೆಂಟ್ರು.
ನಮ್ದು ಲಾಸ್ಟ್ ಬೆಂಚು, 7ನೇ ಕ್ಲಾಸಿಂದ ಲಾಸ್ಟ್ ಬೆಂಚು.
ಸೆಂಟ್ರು ಬೆಂಚು ನಮ್ದು.
ಅಷ್ಟು ಹೈಟ್ ಇದ್ವಿ ನಾವು, ಅಷ್ಟು ಬೆಳವಣಿಗೆ ಇತ್ತು.
ಸೆಂಟ್ರು. ಆ ಕಡೆ ಬೆಳವಣಿಗೆ, ಆ ಕಡೆ ಬೆಳವಣಿಗೆ ಕೂಡ ಇಲ್ಲ, ಆ ಕಡೆ ಅಷ್ಟೊಂದು ಹೈಟ್
ಈಗಿನ ಮಕ್ಳಿಗೆ ಬೆಳವಣಿಗೆನೇ ಆಗಲ್ಲಪ್ಪ, ಅದು ಏನೋ. ಸೊ ಸ್ಟೇಡಿಯಂ ನೋಡೋಣ.
ಅಲ್ಲ. ಅದೇ ಸೇಮ್ ಅದು Ravi ಬ್ರೋ.
ನೀರ್ ಆ ಕಡೆ ಆಯ್ತದ.
ನಿಮ್ದೇನೋ ಸರ್ಚ್ ಆಗ್ತಾ ಇಲ್ಲ ಅಂತ ನೋಡಿ.
ಏನಾಗ್ತಾ ಇಲ್ಲ,
ಹೆಸರು ಒಟ್ಟರು ಬರ್ತಾ ಇಲ್ಲ.
ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ, ಸಿಗ್ಲಿಲ್ಲ.
ಬರುತ್ತೆ ಕೊಡು.
ಗಂಟಲ್ವಾ
ಪಿಕ್ ಮಾಡಿ.
ಒಂದು ಗಂಟೆ ಹೊಡೆದ್ರೆ ಹೋಗ್ತೀರ ಹೋಗ್ರು.
ನೀನು ಬರ್ತೀಯ ಕೊಡೋದ್ರಲ್ಲ, ಹಾಕ್ತೀನಿ, ನಿಂದು ಹಾಕ್ತೀನಿ, ನಿಜ ಹಾಕ್ತೀನಿ.
ಅಣ್ಣ, ಏ ಹಂಗೇನಿಲ್ಲ ಬಿಡು.
ಇದು ರೆಕಾರ್ಡ್ ಆಗ್ತೈತಿ ಈಗ.
ಬಾಯ್ ದೋಸ್ತ. ಬಲ್ ಹೊಡಿತಾ ಹೋಗು. ಊಟ
ಇದೇ ತಾನೇ ಅಣ್ಣ, ಇಲ್ಲಿ ಮೇಲೆ ಸರ್ಚ್ ಮಾಡಿದ್ದೀನಿ ನೋಡಿ.
ಒನ್ ಪ್ಲಸ್ ಐಫೋನ್.
ಓ, ನಿಮ್ಮ ಸ್ಪೆಲ್ಲಿಂಗ್ ಮಿಸ್ಟೇಕ್. 70.
ಅಲ್ಲ ಐತಲ್ಲ, ಏನೈತೆ NAIK ಅಂತ ಐತಲ್ಲ.
ನಾನು ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೈತೆ.
ಅಯ್ಯೋ ಅಲ್ಲೇ ಕ್ಯಾಮ್ರಾ ಇರ್ತೈತೆ.
ಏ ಗಂಟೆ ಹೊಡ್ದದ ಹೋರು, ಬೆಲ್ ಹೊಡ್ದದ ಹೋಗ್ತೀರಾ? ಹೋಗ್ರಿ.
ಹ್ಞೂ, ಮೊನ್ನೆ ಹಾಕಿದ್ ಬಿಡಿ.
ಇಲ್ಲ, ಅವತ್ತು ಫೋನ್ ಹೊಡಿದ್ದೀನಿ.
ಯಾದಗಿರಿ ಪಕ್ಕ ಯಾವ್ರಣ್ಣ?
ಹಾಂ, ಯಾದಗಿರಿ ಪಕ್ಕ ಮೈಲಾಪುರ ಅಂತಾರೆ ಅಂತ.
ಯಾದಗಿರಿ
ಎಲ್ಲೆಲ್ಲಿಗೆ ಹೋಗಿದ್ದೀರಣ್ಣ? ಪ್ಲೇಸ್
ಮೈಲಾಪುರ ಗೊತ್ತಾ?
ಎಲ್ಲೂ ಹೋಗಿಲ್ಲ ಕಣಪ್ಪ.
ಯಾದಗಿರಿ ಅಷ್ಟು ಬೆಟ್ರ್ ಗೊತ್ತು.
ಹಾಂ ಹೌದಾ ಸರ್.
ಫೋನ್ ಎಷ್ಟು GB RAM?
ಅದು ಕಡಿಮೆ ಇದೆ, ಒಂದು 6 GB RAM ಇದೆ.
6 GB.
ಯಾವ
ಲೇ ತಿಕ್ಲಾ ಬೆಲ್ ಹೊಡೆದೈತೆ ಹೋಗ್ಬಾ.
ಓ ಸುಳ ಮಗನ, ಯಾವ ಕುಡಿಯೋ ನೀವು
ಒಂದು ಕಡೆ ಬರ್ಕೊಳ್ಳಿ ಹೇಳ.
ಕಿಲಾಡಿ. ಯಾವೂರು?
ಅಣ್ಣ ಕೊಪ್ಪಳ.
ಕೊಪ್ಪಳ. ನಿಂದ ಯಾವೂರು?
ನಮ್ಮ ಹತ್ರ ಕ್ಯಾಶ್ ಇಲ್ಲ ಮೇಡಮ್, ನಮ್ಮ ಹತ್ರ
ಕೊಪ್ಪಳ. ಅಣ್ಣ ತಮ್ಮನಾ? ಅಲ್ಲ, ನಿಂದ ಯಾವೂರು?
ಕೋತ ಬೆಳಗಾವಿ.
ಇಲ್ಲ, ನಮ್ಮ ಪಕ್ಕದಲ್ಲಿ ಅವ್ರ ಹತ್ರ ಇದೆ,
ಗೊತ್ತಿಲ್ಲ.
ಬೆಳಗಾವಿ.
ಅವ್ರು ಕೊಡ್ತಾರೆ.
ಬೆಳಗಾವಿ. ನಿಂದು?
ಶಿರಾ.
ಶಿರಾ. ಇಲ್ಲೇ ನಡ್ಕೊಂಬರ್ಬೋದಿತ್ತಲ್ಲ ಡೈಲಿ.
ಹೌದಾ, ಸರಿ ಮಾಡ್ತೀನಿ.
ಮತ್ತೆ ಯಾಕೆ ಹಾಸ್ಟೆಲಲ್ಲಿ ಇದೆಯಾ? ವಾಪಸ್ ಹೋಗೋಣ ಅಂದರೆ ಮಳೆ ಬರ್ತೈತಲ್ಲ ಗುರು, ಊಟ ಬೇರೆ ಮಾಡ್ಬೇಕು ಆಚೆ ಹೋಗಿ.
ಆಪಾದನ ಚಾರ್ಜಿಂಗ್ ಅಣ್ಣ, ಕ್ಯಾಮ್ರಾ ತೋತಾನ ಅಂತ ಎಷ್ಟು?
ಆ ತೋತಿಯ
ಇಲ್ಲ ಸುಮ್ಮನೆ.
40,000.
ಮೈಲಾಪುರ ಗೊತ್ತಣ್ಣ? ದೇವಸ್ಥಾನ ಐತಲ್ಲ ಅಣ್ಣ, ಮೈಲಾಪುರ ದೇವಸ್ಥಾನ.
ಹಾಂ ಹಾಂ, ಅದೇ ಗೊತ್ತು, ಅದ್ರ ಪಕ್ಕದಲ್ಲೇ ಐತಲ್ಲ.
ಆ ಹೆಲ್ಮೆಟಿಗೆ ಕ್ಯಾಮ್ರಾ ಎಲ್ಲ ಅದಕ್ಕೆ ಸರ್.
ಏ ನಿನ್ ದುಡ್ಡಿನ ಬಗ್ಗೆ ಮಾತಾಡ್ಮಾರೆ, ಮಲ್ಲಾಪುರದ ಬಗ್ಗೆ ಏನು ಮಾತಾಡ್ತೀಯ?
ಅಲ್ಲ ಬ್ರೋ, ಇಲ್ಲಿ ಇಲ್ಲಿ ಅವ್ರಿಗೆ ಮೆಸೇಜ್ ಹಾಕಂದ್ರು, ಮೆಸೇಜ್ ಹಾಕಿದ್ರು.
ಹೌದಾ?
ಸೇ ಸೈರನ್ ನೋಡ್ತೀವಿ ಏನಾದ್ರು ನಮ್ಗೆ ಬಯಸಿದ್ರೆ ಮತ್ತೆ ನೋಡ್ರಿ.
ಚಾರ್ಜಿಂಗ್ ಕುಲ್ಲ.
ಪಾಪ
ಹ್ಞೂ, ಚಾರ್ಜಿಂಗ್ ಫುಲ್ಲು.
ಕ್ಯಾಮ್ರಾನ?
ಅವನು ಪಿ ಕ್ಯಾಮ್ರಾ.
ಇದು ಯಾರ ನಮ್ಮ
ಹಾಂ, ಫೋನಲ್ಲ ಇದು ಗೋಪ್ರೋ ಅಷ್ಟೇ.
ಫೋನು ಥರ.
ಮೆಸೇಜ್ ಮಾಡೋ.
ಬರೀ Video ಮಾಡುತ್ತೀನಿ, ಏನು ಮಾಡಲ್ಲ, ಬರೀ Video.
ಯಾವ ಊರಣ್ಣ?
ದಾವಣಗೆರೆ ಇರೋದು, ಬೆಂಗಳೂರು.
ದಾವಣಗೆರೆಯಿಂದ ಗಾಡಿ ಮೇಲೆ ಬಂದಿರ?
ಹಾಂ,
ದಾವಣಗೆರೆಯಿಂದ ಗಾಡಿ ಮೇಲೆ ಬಂದಿರ?
ಇಲ್ಲ, ಬೆಂಗಳೂರಾಗಿರ್ತೇವೆ, ಬೆಂಗಳೂರಿಂದ ಬಂದಿರೋದು
ಬೆಂಗಳೂರ, ಬೆಂಗಳೂರಿಂದ ಬಂದಿರ?
ಈಗ ಎಕಡೆ ಹೋಗ್ತೀರ?
ಬೆಂಗಳೂರಿಗೆ,
ಕೆಲಸ ಎಲ್ಲೆಲ್ಲಿ ಹೋಗಿದ್ರ?
ವಾಪಸ್ ಬೆಂಗಳೂರು. ಎಲ್ಲೂ ಇಲ್ಲ ಕಣೋ, ಇದೇ ಥರ ಬೆಂಗಳೂರಿಂದ ಎಷ್ಟೊಂದು 50-60 ಕಿಲೋಮೀಟ್ರ್ ಅಷ್ಟೆ
75.
ಮಳೆ ಬರ್ತಂದ್ರೆ
ಅಷ್ಟೇ. ಇಷ್ಟಿಷ್ಟು ದೂರ ಬರ್ತೀವಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ಹೋಗಲ್ಲ.
ಅಣ್ಣ ಈಗ ಅದು ಅಣ್ಣ
ಯಾವುದಪ್ಪಿ ಕ್ಯಾಮ್ರಾ
ರೆಕಾರ್ಡ್ ಆಗಿರುತ್ತೆ.
ಕೊಬ್ಬರಿ ಹೆಂಗ್ ಗಾಡಿಯಿಂದ ಬರೋದಾ?
ಏನಾಗುತ್ತೆ?
ಗಾಡಿ ಬರೋದಲ್ಲ ಕರ್ತದ.
ಎಲ್ಲ ಕತೆ.
ಹಾಂ, ವಾಟರ್ ಪ್ರೂಫ್ ಐತೆ ಅದು. ವಾಟರ್ ಪ್ರೂಫ್ ಐತೆ ಸ್ಪೀಡ್.
ಇದು ವಾಟರ್ ಪ್ರೂಫ್, ಏನಾಗಲ್ಲ, ಹೊಡಿಬೋದು.
ನೀರಿಗೆ ಹೋಗಲ್ಲ.
ಸ್ವಲ್ಪ ಬೇಗ ಹಾಕಿ ಅಕ್ಕ, ನಾವು ಹೋಗೋದಿದೆ.
ಹ್ಞೂ, ಮತ್ತು ಬಿದ್ರೆ ಏನಾಗಲ್ಲ. ಕೈಗೆ
ಸ್ವಲ್ಪ ಬೇಗ ಹಾಕಿ, ನಾವು ಸ್ವಲ್ಪ ಹೋಗೋದಿದೆ.
ಬಿದ್ದರೆ ಜೀನ್ಸ್ ಪ್ಯಾಂಟ್ ಹಾಕೊಂಡು ಹೋಗ್ತದೆ ಕಾಲು.
ಹೆಂಗ್ ಹೊಡ್ದ ನೋಡವನು.
ಒಂದು ನಂಬರ್.
ಏ ಎಲ್ಲ Video ಆಯ್ತು.
ಅವನು ಒಂಚೂರು ದೊಡ್ಡಂಗೆ ಕಣಂಗೆ ಕಾಣ್ತಾವನೆ. ಇವರೆಲ್ಲ ಅವ್ರ ಕ್ಲಾಸ್ಮೇಟ್ಸು, ಚಿಕ್ಕವರೆಲ್ಲರು. ಅಂದರೆ ಬೆಳವಣಿಗೆ ಇಲ್ಲ, ದೊಡ್ಡ ಹೈಟ್ ಇಲ್ಲ, ಅವನಷ್ಟೇ ದೊಡ್ಡವನಿದ್ದಾನೆ. ಅಲ್ಲೋಡ ಹಿಂಗೆ ಹೊಡೆದ, ಸುಮ್ಮನೆ ತಲೆಗೆ ಹೊಡೆಯೋದು ರಪ ರಪ ಅಂತ.
ಬೆಂಗಳೂರಲ್ಲಿ ಜಾಬ್ ಮಾಡ್ತಿರೋದು.
ನೀವು ಇಲ್ಲೇನು ಮಾಡ್ತೀರಿ?
ಕಾಲೇಜ್.
ಕಾಲೇಜಾ?
ಏನು ಓದ್ತೀಯಾ?
ಸೆಕೆಂಡ್ PUC ಅಣ್ಣ.
ಸೆಕೆಂಡ್ PUCನ?
ಕ್ಯಾಸಂದ್ರ.
ಫೋನೆಲ್ಲ ಅಲೋ ಆಯ್ತೈತಾ ಇಲ್ಲಿ?
ಎಲ್ಲಿಲ್ಲ ಅಣ್ಣ, ನನ್ನ ಮನೆ ಇದು.
ನಾನೇನಾ ಇಲ್ಲ.
ಸರಿಯಪ್ಪ, ಬಾಯ್. ಹಾಂ, ಆಯ್ತಪ್ಪ, ಬಾಯ್.
ಏನಂತ ಹಾಕ್ಲಿಲ್ವಾ?
ಇವ್ರದ್ದು ಹಾಕ್ಲಿಲ್ಲ, ಇವ್ರದ್ದು ನಂಬರ್ ಹಾಕಿದ್ದೀನಿ, ಇನ್ನೂ ಹಾಕಿಲ್ಲ.
ಬಾಯ್ ಅಪ್ಪ, ಇರ್ತೇನೆ.
ಏನಾಯ್ತು ಬ್ರೋ, ಬೇಡಂದ್ರ ಬಾಯಾ?
ಬಾಯ್.
ನಿಮ್ದೇನೋ ನಿಮ್ಮ ಅಕ್ಕ ಯಾರು?
ಫೋನ್ ಮಾಡಿ ಬ್ಲ್ಯಾಕ್ ಲಿಸ್ಟ್ ಹಾಕೋಣ, ಆಮೇಲೆ ಫೋನ್ ಮಾಡಿ ತಲೆ ತಿಂತಾರೆ.
ಹೌದಾ?
ಸಿಕ್ಕಾಪಟ್ಟೆ ಎಲ್ಲ ನೋಯ್ದು ಕೊಡು ಅಂತ.
ಅಲ್ಲ.
ಹಾಂ, ಹಾಕಿಲ್ಲ.
ಸೊ ಗಾಯ್ಸ್, ನಾವು ತುಮಕೂರಿಂದ ಬೆಂಗಳೂರಿಗೆ ಬಂದಾಯಿತು. ಮಳೆ ಹೆವಿ ಇತ್ತಲ್ಲಿ, ನೀವು ನೋಡ್ಬೋದು. ಏನು ಮರ್ಯಾ, ಏನು ಗಲೀಜು ಅಲ್ಲ, ಎಲ್ಲಿದೆ ನೋಡಿ ಗಲೀಜು. ಮಳೆ ಹೆವಿ ಇತ್ತು, ಇವರು ನೆಂದಿದ್ದಾರೆ, ನಾನು ನೆಂದಿದ್ದೀನಿ. ಕಾಲು ನೋಡಿ, ಯಾವ ಗಲೀಜು ನೋಡಿ, ಗಾಡಿ ಹೆಂಗಾಗಿದೆ. ನಿಧಾನ. ಹೆವಿ ಮಳೆ ಇತ್ತು. ನಾವು ಅಲ್ಲಿ ಗೋಪ್ರೋ ವಿಪ್ರೋ ಎಲ್ಲ ಬಿಚ್ಚಿ ಒಳಗೆ ಇಟ್ಕೊಂಡಿದ್ದೀನಿ. ಫೋನು ಒಳಗಿತ್ತು. ಇವಾಗ ಈ ಫೋನ ಇಲ್ಲಿಟ್ಟಿದ್ದೀನಿ. ಸೊ ಅಲ್ಲಿ ಎಂಡ್ ಮಾಡೋಕ್ಕಾಗಿರ್ಲಿಲ್ಲ, ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ಹೊಸ ವಿಡಿಯೋದಲ್ಲಿ, ಅಲ್ಲಿವರೆಗೂ ಹುಷಾರಾಗಿರಿ. ಸೊ ಇಲ್ಲಿ ನೋಡಿ, ಭಾಳ ದಿನ ಆದ್ಮೇಲೆ ಮೀಟ್ ಆಗಿದ್ರು ಇವರು, ಇವಾಗ ಹೋಗ್ತವ್ರೆ. ಏನು ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ ಬ್ರೋ, ಚೆನ್ನಾಗಿ ಅನಿಸ್ತು.
ಹೆಂಗ ಅನಿಸ್ತು ಇವತ್ತಿನ ದಿನ?
ಮತ್ತೆ ನೆಕ್ಸ್ಟ್ ವೀಕ್ ಮತ್ತೊಂದು ರೈಡ್ ಹೋಗೋಣ.
ಏ ಹೋಗೋಣ, ಪಕ್ಕ
ಹಾಂ, ಪಕ್ಕ ಹೋಗೋಣ ತಾನೆ ಸ್ನೇಹಿತರೆ?
ಪಕ್ಕ ಹೋಗೋಣ.
ನೆಕ್ಸ್ಟ್ ಮುಂದಿನ ವಾರ ಮತ್ತೆ ಸಿಗೋಣ, ಅವ್ರ ಜೊತೆ ಕೊಲಾಬ್ ಮಾಡ್ತೀವಿ.
ಮತ್ತೆ ಸಿಗೋಣ ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ, Video ಕ್ರಿಯೇಟ್ ಮಾಡೋಣ. ಸೊ ಇಲ್ಲಿವರೆಗೂ Video ನೋಡಿದರೆ ತುಂಬ thanks. ಓಕೆನಾ? Stay tune. ಮತ್ತೆ ಸಿಗೋಣ ಹೊಸ ವಿಡಿಯೋದಲ್ಲಿ, ಅಲ್ಲಿವರೆಗೂ ಹುಷಾರಾಗಿರಿ. ಬಾಯ್ ಬಾಯ್.
ಯಾಕೆ ಬ್ರೋ, ಸೆಲ್ಫಿನೇ ಮಾಡ್ಬೋದಾಗಿತ್ತಲ್ಲ, ಸೆಲ್ಫಿ ಚೆನ್ನಾಗಿ ಬರಲ್ಲ.